ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಫೈನಲಿ ಇಲ್ಲಿ ಭಾಗ್ಯ ಮುಂದೆ ಬಂದ್ಬಿಟ್ರಲ್ಲ. ಸುಂದ್ರಿ ಬರ್ತಿದ್ದಾಗೆ ಸತ್ಯ ಹೇಳ್ಬಿಟ್ರು. ಹಾಗಿದ್ರೆ ಭಾಗ್ಯ ಮಾಡಿದ್ದೇನು? ಫೈನಲಿ ಎಲ್ಲ ಸತ್ಯ ಕೂಡ ಔಟ್ ಆಗೋ ಎಲ್ಲ ಚಾನ್ಸಸ್ ಕೂಡ ಕಾಣಿಸ್ತದೆ. ಅದರ ಜೊತೆಗೆ ಕುಸುಮ ಅವರು ತನ್ನ ಮಗನ ಕುತ್ತಿಗೆ ಪಟ್ಟಿ ಹಿಡಿದು ಮದುವೆ ಮಂಡಪದಿಂದ ಎಳೆತರೋಕೆ ಸಿದ್ಧವಾಗಿದ್ದಾರೆ. ಹಾಗಿದ್ರೆ ಏನಾಗ್ತದೆ, ಏನಾಗಿರ್ಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ನ ಮಗ ಮಾಡಿದ ಕರ್ಮಕಾಂಡ ಯಾವಾಗ ಕುಸುಮವ್ರ ಮುಂದೆ ಬಯಲಾಯಿತು, ಆಗಲೇ ಅವರು ಕುಸ್ತು ಹೋಗ್ಬಿಟ್ರು. ತನ್ನ ಸಂಸ್ಕಾರ ಇಷ್ಟೇನಾ? ಹಾಗಿದ್ರೆ ನನ್ನ ಕಣ್ಣು ಕಾಣಿಸ್ದೆ, ಕಣ್ಣು ಕಂಡೆ, ಕಣ್ಮುಂದೆ ಇದ್ಕೊಂಡೆ ನನ್ನ ಮಗ ನಮ್ಮ ಬೆನ್ನಿಗೆ ಚೂರಿ ಹಾಕ್ಬಿಟ್ನ. ಯಾರು ಎಷ್ಟೆಲ್ಲ ಹೇಳಿದ್ರು ನನ್ನ ಮಗನ ಸಮರ್ಥನೆ ಮಾಡ್ಕೋತಿದ್ದ. ಆದರೆ ಇವತ್ತು ನನ್ನ ಮಗ ನನ್ನ ನಂಬಿಕೆಗೆ ದ್ರೋಹ ಮಾಡಿಬಿಟ್ಟ, ಎಷ್ಟೆಲ್ಲ ಡ್ರಾಮಾ ಮಾಡಿಬಿಟ್ಟ, ನನ್ನ ಮುದ್ದಿನ ಸೊಸೆಗೆ ಅನ್ಯಾಯ ಮಾಡಿಬಿಟ್ಟ, ಮೊಮ್ಮಕ್ಕಳಿಗೆ ಅನ್ಯಾಯ ಮಾಡಿಬಿಟ್ಟ, ಪಾಪಿ ಶ್ರೇಷ್ಠನ ಮದುವೆ ಆಗೋಕೆ ಇಷ್ಟೆಲ್ಲ ಮಾಡಿಬಿಟ್ನ ಅಂತ ಹೇಳಿ ಕುಸುಮ ಅವರು ಆಘಾತಕ್ಕೆ ಒಳಗಾಗಿದ್ದಾರೆ. ಅದರ ನಡುವೆ ಕಾಫಿ ತೊಗೊಂಡು ಬಂದಿದ್ದ ಭಾಗ್ಯಗೆ ಶಾಕ್ ಆದಿದೆ. Because ಕುಸುಮ ಅವರು ತುಂಬಾ ಕುಸ್ತಿರೋ ರೀತಿ ಕಾಣಿಸ್ತಿದೆ. ಏನಾಯಿತು ಅತ್ತೆ, ಯಾಕೆ ಹುಷಾರಿಲ್ವಾ, ಕೈಕಾಲು ನೋಯ್ತಾ ಇದೆಯಾ, ಇರಿ ಕೈಕಾಲು ಅಮಕ್ತೀನಿ ಅಂತ ಕೈಕಾಲು ಅಮಕ್ತಿದ್ದಾಳೆ. ತನ್ನ ಸೊಸೆನ ನೋಡಿದ್ದೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ಕುಸುಮ ಅವ್ರಿಗೆ. ಭಾಗ್ಯಗೆ ಎಲ್ಲ ವಿಷಯ ಕೂಡ ಗೊತ್ತಾಗಬಾರ್ದು, ಖಂಡಿತ ಅದನ್ನು ಸಹಿಸ್ಕೊಳ್ಳೋ ಆ ಒಂದು ಶಕ್ತಿ ಅವಳಿಗಿಲ್ಲ. ಈ ವಿಷಯನ ನಾನೇ ಸರಿ ಮಾಡಬೇಕು ಅಂತ ಕುಸುಮ ಅವರು ಡಿಸೈಡ್ ಮಾಡ್ಕೋತಾರೆ. ನಂತರ ಈ ಕಡೆ ಕೈಕಾಲು ಅಮಕ್ತಿದ್ದಾಳೆ, ಜೊತೆಗೆ ಈ ಕಡೆ ಕುಸುಮವ್ರನ್ನ ನೋಡಿದ್ದೆ. ಈ ಕಡೆ ಭಾಗ್ಯ, ನೀವು ಶ್ರೇಷ್ಠ ಮದುವೆ ವಿಷಯನ ಹಚ್ಕೊಂಡಿದ್ದೀರಾ ಅಂತ ಅನಿಸುತ್ತಾ ಅಲ್ವಾ ಅತ್ತೆ ಅಂತ ಕೇಳ್ತಿದ್ರೆ ಹೌದು ಅಂತ ಒಪ್ಕೋತಾರೆ. ಶ್ರೇಷ್ಠ ಮದುವೆ ವಿಷಯ ಹಚ್ಕೊಂಡಿಲ್ಲ, ಶ್ರೇಷ್ಠ ಜೊತೆ ಮದುವೆ ಆಗ್ತಿರೋ ವರನ ಮದುವೆ ವಿಷಯ ಹಚ್ಕೊಂಡಿದ್ದಾರೆ ಕುಸುಮ ಅವರು. ಆದರೆ ಓಪನ್ ಆಗಿ ಹೇಳ್ತಾ ಇಲ್ಲ ಕುಸುಮ ಅವರು. ಈ ಕಡೆ ಭಾಗ್ಯ ಆದರೂ ಕೂಡ ಪಾಪ ಆ ಹೆಣ್ಮಗಳಿಗೆ ತನ್ನ ಗಂಡ ಇಂಥ ಅನ್ಯಾಯ ಮಾಡ್ತಿದ್ದಾನೆ ಅಂತ ಗೊತ್ತಿಲ್ಲ. ಎಷ್ಟೆಲ್ಲ ಕನಸುಗಳನ್ನ ಹೊತ್ತಿರ್ಬೋದು ಆಕೆ ಅಲ್ವಾ, ಆಕೆಗೆ ಎಷ್ಟು ಅನ್ಯಾಯ ಆಗ್ತದೆ, ಆಕೆಗೆ ಏನಾದರೂ ಈ ವಿಷಯ ಗೊತ್ತಾದರೆ ಎಂಥ ಆಘಾತ ಆಗ್ಬೋದು ಅಂತ ಭಾಗ್ಯ ತನ್ನ ಅತ್ತೆ ಹತ್ರ ಹೇಳ್ಕೊತಾ ಇದ್ರೆ ಅದು ನೀನೇ ಮಗಳೇ ಅಂತ ಕುಸುಮರು ಮನಸ್ಸಲ್ಲೇ ನೋವನ್ನು ತಿಂತಿದ್ದಾರೆ. ಜೊತೆಗೆ ಈ ರೀತಿ ಏನಾದರೂ ನಮ್ಮವ್ರಿಗೆ ಯಾರಾದರೂ ಆಗಿದ್ದಿದ್ರೆ ಏನಾಗಬೇಕಿತ್ತು ಅಂತ ಹೇಳ್ತಿದ್ರೆ ಅಂಥ ಘಟನೆಗಳು ಯಾವುದೇ ಕಾರಣಕ್ಕೂ ಕೂಡ ಈ ಮನೇಲಿ ನಡೆಯೋದಕ್ಕೆ ನಾನು ಬಿಡೋಲ್ಲ ಮಗಳೇ, ಅಂಥದ್ದು ನಡೆಯೋದಿಲ್ಲ ಈ ಮನೇಲಿ ಅಂತ ಕುಸುಮ ಅವರು ಆಶ್ವಾಸನೆ ಭರವಸೆಯನ್ನು ಕೊಡ್ತಿದ್ರೆ ಖಂಡಿತ ಆತ ಅಂಥ ಘಟನೆಗಳು ಈ ಮನೇಲಿ ನಡೆಯೋದಿಲ್ಲ. ಯಾಕಂದರೆ ನಿಮ್ಮ ಸಂಸ್ಕಾರ ಆ ರೀತಿ ಕೊಟ್ಟು ಬೆಳೆಸಿದಾರೆ. ಆದರೆ ಶ್ರೇಷ್ಠ ಮನೇಲಿ ಇರ್ತಕ್ಕಂಥ ಸಂಸ್ಕಾರನೇ ಬೇರೆ ಅಂತ ಭಾಗ್ಯ ಮಾತನಾಡ್ತಿದ್ದಾರೆ. ಈಗ ಅವಳ ವಿಷಯ ಯಾತಕ್ಕೆ, ಅವಳ ವಿಷಯನ ಬಿಟ್ಬಿಡು, ಈಗ ಮೊದಲು ಹೋಗಿ ನಿಮ್ಮ ಮಾವಂಗೆ ಟ್ಯಾಬ್ಲೆಟ್ಸ್ ಕೊಡಬೇಕು, ಕೊಡು ಅಂತ ಹೇಳ್ತಾರೆ. Because ಇಲ್ಲಿ ಭಾಗ್ಯನ ಅಲ್ಲಿಂದ ಕಳಿಸ್ಬೇಕು, ಈ ಕಡೆ ಭಾಗ್ಯಗೆ ಗೊತ್ತಾಗ್ದಾಗೆ ತಾನು ಮನೆಯಿಂದ ಆಚೆ ಹೋಗಬೇಕು, ಇಲ್ಲಾಂದರೆ ಖಂಡಿತ ಭಾಗ್ಯ ಹೋಗೋದಕ್ಕೆ ಬಿಡೋದಿಲ್ಲ, ಬಿಡಲಿಲ್ಲ ಅಂದರೆ ಮದುವೆನ ಹೋಗಿ ನಿಲ್ಸೋಕ್ಕಾಗೋದಿಲ್ಲ ಅಂತ ಕುಸುಮ ಅವರು ಭಾಗ್ಯನ ಮಾವಂಗೆ ಟ್ಯಾಬ್ಲೆಟ್ಸ್ ಕೊಡೋ ನೆಪದಲ್ಲಿ ಹೊರಗಡೆ ಕಳಿಸ್ತಾರೆ. ನಂತರ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ಆಗೋದಕ್ಕೆ ನಾನು ಬಿಡೋದಿಲ್ಲ, ಅದು ಹೇಗೆ ಮದುವೆ ಆಗ್ತಾನೆ ನಾನು ನೋಡ್ತೀನಿ, ಮೊದಲು ಈ ಮದುವೆ ನಾನು ನಿಲ್ಲಿಸ್ತೀನಿ ಅಂತ ಸಿದ್ಧವಾಗಿ ಹೊರಟಿದ್ದಾರೆ. ಆದರೆ ಅತ್ತ ಕಡೆ ಈ ಕಡೆ ಪೂಜಾ ನನ್ನನ್ನು ಬಿಟ್ಬಿಡು, ಸುಮ್ಮನೆ ಬಿಟ್ಬಿಡು ನನ್ನ ಅಂತ ಮಹೇಶ್ ಅವ್ರನ್ನ ಕೇಳ್ತಾ ಇದ್ರು. ಮಹೇಶ್ ಅವರು ಸುತ್ತಾರ ಮಾತು ಕೇಳ್ತಾ ಇಲ್ಲ. ಫೈನಲಿ ಇಲ್ಲಿ ಮಹೇಶ್ ಅವರು ಹೋಗಿದ್ದೆ ಪೂಜಾಗೆ ತಿಂಡಿ ತಗೊಂಡು ಬರೋಕೆ ಅಂತ ಹೋಗಿದ್ದಾರೆ. ಈ ಕಡೆ ಪೂಜಾ ತನ್ನ ಬಗ್ಗೆ ತಾನೇ ಶಪಸ್ಕೋತಾಳ. ಇಲ್ಲ, ನಾನು ಶ್ರೇಷ್ಠ ಮಾತನ್ನ ಕೇಳಿ ಅವಳ ಜೊತೆ ಬರಬಾರ್ದಿತ್ತು, ನಾನೀಗ ಬಂದು ಲಾಕ್ ಆಗಿದ್ದೇನೆ, ಅವಳು ನಾನು ಮದುವೆ ನಿಲ್ಲಿಸ್ತೀನಿ ಅಂತಾನೆ ನನ್ನನ್ನು ಈ ರೀತಿ ಲಾಕ್ ಮಾಡಿದಾಳೆ, ಏನು ಮಾಡಲಿ, ಮೊದಲು ಇಲ್ಲಿಂದ ಹೋಗಬೇಕು ಅಂತ. ನಂತರ ಮಹೇಶ್ ಬರ್ತದಾಗೆ ಈ ಕಡೆ ಪೂಜಾ ಫುಲ್ಲು ರಬ್ಬಲ್ ಆಗ್ತಿದ್ದಾಳೆ. ಅಷ್ಟರಲ್ಲಿ ಸುಂದ್ರಿ ಕಾಲ್ ಮಾಡ್ತಾರೆ. ಈ ಕಡೆ ಸುಂದ್ರಿ ಕಾಲ್ ಮಾಡ್ತಿದ್ದಾಗೆ ಪೂಜಾ ಎದ್ದು ನಿಂತ್ಕೊಂಡು, ನನ್ನನ್ನು ಬಿಟ್ಬಿಡು, ಏನು ಅಂದ್ಕೊಂಡಿದ್ಯಾ ನೀನು, ನನ್ನ ಅಕ್ಕನ ಮದುವೆ ನಿಲ್ಲಿಸಬೇಕು ನಾನು, ನನ್ನ ಅಕ್ಕಂಗೆ ಅನ್ಯಾಯ ಆಗುತ್ತೆ ಹಾಗೆ ಹೀಗೆ ಅಂತಿದ್ರೆ ಈ ಕಡೆ ಪೂಜಾನ ನಿಂತ ಅತಿ ಆಯಿತು ಅಂತ ಹೇಳಿ ಮತ್ತೆ ಕೂರಿಸಿ ಕಟ್ಟಾಕ್ಬಿಡ್ತಾರೆ ಈ ಕಡೆ ಮಹೇಶ್. ನಂತರ ಅದೇ ಸಮಯಕ್ಕೆ ಇಲ್ಲಿ ಸುಂದ್ರಿ ಕಾಲ್ ಮಾಡ್ತಾರೆ. ಸುಂದ್ರಿ ಕಾಲ್ ಮಾಡಿದ್ದೆ, ದಯವಿಟ್ಟು ಪೂಜಾ ದೇವಿನ ಬಿಟ್ಬಿಡು ಮಹೇಶ ಅಂತಿದ್ರೆ, ಸುಂದ್ರಿ ನನ್ನ ಮೊದಲು ಇಲ್ಲಿಂದ ಬಿಡಿಸ್ಕೊಂಡು ಹೋಗು, ನನ್ನನ್ನು ಶ್ರೇಷ್ಠ ಕಿಡ್ನಾಪ್ ಮಾಡಿಸಿದಾಳೆ ಅಂತ ಪೂಜಾ ಕೂಡ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಸುಂದ್ರಿ, ನನಗೆ ದುಡ್ಡು ಬರಬೇಕು, ನನಗೆ ದುಡ್ಡು ಬರಬೇಕಾಗಿರೋ ದುಡ್ಡು ಬರೋ ತನಕ ನಾನು ಯಾವುದೇ ಕಾರಣಕ್ಕೂ ಕೂಡ ಈಕೆ ನಾ ಬಿಡೋದಿಲ್ಲ, ನಾನೇನು ಕಿಡ್ನಾಪ್ ಮಾಡಿಲ್ಲ ಅಮ್ಮ, ಶ್ರೇಷ್ಠ ಕರ್ಕೊಂಡು ಬಂದು ನನ್ನ ನೋಡ್ಕೊಳಕ್ಕೆ ಇಡ್ಸಿದಾಳೆ ಅಷ್ಟೇ, ನಾನು ನೋಡ್ಕೋತಾ ಇದ್ದೀನಿ, ನಾನೇನು ಕಾಲು ಕೂಡ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ, ಶ್ರೇಷ್ಠ ಕಾಲ್ ರಿಸೀವ್ ಮಾಡ್ತಿರ್ಲಿಲ್ಲ, ಅದಕ್ಕೋಸ್ಕರ ನೀನು ಕಾಲ್ ಮಾಡಿದೆ ಅಷ್ಟೇ, ಶ್ರೇಷ್ಠ ಬಂದು ನನಗೆ ದುಡ್ಡು ಕೊಡೋ ತನಕ ಈಕೆ ಅಂತೂ ನಾನು ಬಿಡೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಪ್ಲೀಸ್ ಮಹೇಶ್, ಅವಳು ನಿನ್ಗೆ ದುಡ್ಡು ಕೊಡ್ತಾಳೆ ಅಂದ್ಕೊಂಡಿದ್ಯಾ, ಖಂಡಿತ ದುಡ್ಡು ಕೊಡಲ್ಲ ಕಣೋ, ಅವಳು ಮದುವೆಲಿ ಬ್ಯುಸಿ ಆಗಿದ್ದಾಳೆ, ಮದುವೆ ಆಗ್ತಿದ್ದಾಗೆ ನಿಂಗೆ ಸಿಗೋದು ಚಿಪ್ಪೆ, ನಾನು ನಿನಗೆ ದುಡ್ಡು ಕೊಡ್ತೀನಿ ಅಂದಾಗ ಏನು ನೀನೇ ದುಡ್ಡಿಲ್ಲದೆ ಅಲಿತಾ ಇದೆಯಾ, ನಿನಗೆ ಬೇರೆ ದುಡ್ಡು ಸಿಗುತ್ತಾ ಅಂದಾಗ ನಿನಗೆ ನಾನು ಹೇಗೆ ಹೊಂದಿಸ್ತೀನಿ ಬೇಡ, ಆದರೆ ಪೂಜಾದೇವಿನ ಬಿಟ್ಟು ಕಳಿಸು, ಎಲ್ಲಿದ್ಯಾ ಅಂತ ಹೇಳು, ನಾನು ಬಂದು ದುಡ್ಡು ತೊಗೊಂಡು ಬಂದು ಕೊಡ್ತೀನಿ ಅಂತಿದ್ದಾರೆ. ಏನು ನನ್ನ ಹತ್ರನೇ ಡ್ರಾಮಾ ಮಾಡ್ತಿದ್ಯಾ, ಲೊಕೇಶನ್ ಎಲ್ಲಿ ತಿಳ್ಕೊಂಡು ಬಿಡಿಸ್ಕೊಂಡು ಹೋಗೋದಕ್ಕೆ ಅಂದಾಗ ನಿಜವಾಗ್ಲೂ ನಾನೇ ನೀನು ಅಂತ ಅನ್ಕೋಬೇಡ, ದುಡ್ಡು ಕೊಟ್ಟೇ ಬಿಡಿಸ್ಕೊಂಡು ಹೋಗ್ತೀನಿ, ಆ ಶ್ರೇಷ್ಠನ ದಯವಿಟ್ಟು ನಂಬ್ಕೋಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಹೇಶ್ ಕೂಡ ನಿಜ ಅಲ್ವಾ, ಆಮೇಲೆ ಶ್ರೇಷ್ಠ ಕೈ ಕೊಟ್ಟರೆ ಏನು ಮಾಡಿದ್ರು, ಶ್ರೇಷ್ಠ ಕಾಲ್ ಬೇರೆ ರಿಸೀವ್ ಮಾಡ್ತಿಲ್ಲ, ಹೇಗೋ ನನಗೆ ದುಡ್ಡು ಬರಬೇಕು ಅಷ್ಟೇ, ಯಾರು ದುಡ್ಡು ಕೊಟ್ರೇನು, ಆಮೇಲೆ ಏನಾದರೂ ಪೊಲೀಸ್ ಗಿಲೀಸು ಅಂತ ಆಗಿಬಿಟ್ರೆ ಏನಪ್ಪ ಮಾಡೋದು, ಇಲ್ಲ ಸುಂದ್ರಿ ಹೇಳೋದನ್ನ ಕೇಳಿಕೊಂಡು ಅವಳು ಕೊಡೋ ದುಡ್ಡನ್ನೇ ಇಸ್ಕೊಂಡು ಈಕೆನ ಬಿಟ್ಟು ಕಳಿಸ್ಬಿಡೋಣ ಅಂತ ಯೋಚನೆ ಮಾಡಿದ ಮಹೇಶ್. ನನಗೆ ಪಾಪ ನೀನು ಹೇಳಿದ್ಮೇಲೆ ನನಗೂ ಕೂಡ ಅನ್ನಿಸ್ತಿದೆ, ಸರಿ ಆಯಿತು ದುಡ್ಡು ತೊಗೊಂಡು ಬಾ, ಲೊಕೇಶನ್ ಕಳಿಸ್ತೀನಿ, ಪೊಲೀಸ್ ಗಿಲೀಸ್ ಅಂತ ಹೋದರೆ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ದುಡ್ಡು ತೊಗೊಂಡೇ ಬರ್ತೀನಿ ಅಂತ ಸುಂದ್ರಿ ಲೊಕೇಶನ್ನ ಬರ್ತಿದ್ದಾಗೆ ಈ ಕಡೆ ಒಂದು ಯೋಚನೆ ಮಾಡ್ತಾರೆ, ಮೊದಲು ಹೇಗಾದರೂ ಮಾಡಿ ಪೂಜಾ ದೇವಿನ ಬಿಡಿಸ್ಕೊಂಡು ಬರಬೇಕು ಅಂತ. ದುಡ್ಡು ಕೊಡೋಕೆ ಅವ್ರ ಹತ್ರ ದುಡ್ಡಿಲ್ಲ, ಬಟ್ ಲೊಕೇಶನ್ನ ತಿಳ್ಕೊಂಡ್ರೆ ಹೇಗಾದರೂ ಮಾಡಿ ಬಿಡಿಸಿದ್ರೆ ಅಲ್ಲಿ ತಾಂಡವ್ ಮದುವೆನ ಪೂಜಾ ಬಂದು ನಿಲ್ಲಿಸ್ತಾಳೆ ಅಂತ. ಅದ್ರ ನಡುವೆ ಆಲ್ರೆಡಿ ಇಲ್ಲಿ ಕುಸುಮ ಅವರು ಹೊರಟು ನಿಂತಿದ್ರೆ ಈ ಕಡೆ ಅತಿ ಎಲ್ಲಿ ಹೋಗ್ತಿದ್ರಾ ನೀವು, ನಿಮಗೆ ಮೊದಲೇ ಹುಷಾರಿರಲಿಲ್ಲ, ಎಲ್ಲಿ ಹೋಗ್ತಿದ್ರಾ ಅಂತ ಭಾಗ್ಯ ಮತ್ತು ಧರ್ಮ ಅಂಕಲ್ ಕೇಳ್ತಿದ್ದಾರೆ. ನಾನು ಅರ್ಜೆಂಟಾಗಿ ಒಂದು ಕಡೆ ಹೋಗಬೇಕಾಗಿದೆ, ನಾನು ಅಲ್ಲಿಗೆ ಹೋಗಲೇಬೇಕು, ನಾನು ಹೋಗಲಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಅತ್ತೆ ನೀವು, ಎಲ್ಲಿಗೆ ಹೋಗ್ತಿದ್ರಾ ಅಂದಾಗ ಎಲ್ಲಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಹೋಗಲೇಬೇಕಾಗತ್ತೆ, ನನ್ನನ್ನು ತಡಿಬೇಡಿ ಅಂತ ಹೇಳಿ ತನ್ನ ಸೊಸೆನ ಮುಚ್ಚಿಸಿ ಒಳ್ಳೇದಾಗುತ್ತೆ ಮಗಳೇ ನಿನಗೆ ಅಂತ ಹೇಳಿ ಕುಸುಮ ಅವರು ಹೋಗ್ಬಿಡ್ತಾರೆ. ಈ ಕಡೆ ಭಾಗ್ಯಗೆ ಡೌಟ್ ಬರುತ್ತೆ, ಏನಿದು ಮಾವ, ಅತ್ತೆಗೆ ಹುಷಾರಿಲ್ಲ, ಯಾಕತ್ತೆ ಈ ರೀತಿ ಆಡ್ತಿದ್ದಾರೆ ಅಂತ. ಇಲ್ಲಿ ಭಾಗ್ಯಗೂ ಕೂಡ ಮನ್ಸು ಸರಿಯಿಲ್ಲ, ಕೆಲ್ಸಕ್ಕೆ ಹೋಗ್ಬೇಕಿತ್ತು ಭಾಗ್ಯ, ಆದರೆ ಇಲ್ಲಿ ತಾಂಡವ್ ಮದುವೆ ನಡೀತಿದೆ. ಭಾಗ್ಯಗೆ ಮನ್ಸು ಕೂಡ ಒಂದು ರೀತಿ ಕಳವಳ, ಆತಂಕ. ಅದಕ್ಕೋಸ್ಕರನೇ ಆಕೆ ಕೂಡ ಯಾವುದೇ ಹೋಟೆಲ್ಗೆ ಹೋಗಲಿಲ್ಲ. ಯಾಕೆ ಏನು ಅಂತ ಗೊತ್ತಿಲ್ಲ, ಮನ್ಸು ಒಂದು ರೀತಿ ಸಾಥ್ ಕೊಡ್ತಾ ಇಲ್ಲ, ಕೆಲಸ ಮಾಡೋಕ್ಕೂ ಆಗಲ್ಲ ಅನ್ನೋ ಕಾರಣಕ್ಕೆ ಆಕೆ ಕೂಡ ಮನೇಲೇ ಉಳ್ಕೊಂಡ್ಲು. ಉಳ್ಕೊಂಡಿದ್ದು ಒಂದು ರೀತಿ ಒಳ್ಳೇದೇ ಆಯಿತು ಅಂತ ಹೇಳ್ಬೋದು. Because ಕುಸುಮಾರು ಅತ್ತ ಕಡೆ ಹೋಗ್ತಿದ್ದಾಗೆ ಸುಂದ್ರಿ ಭಾಗ್ಯ ಮನೆ ಕಡೆ ಬರ್ತಿದ್ದಾರೆ. Because ಹೇಗಾದರೂ ಮಾಡಿ ಪೂಜಾದೇವಿನ ಬಿಡಿಸ್ಬೇಕು, ಭಾಗ್ಯ ಮುಂದೆ ಹೋಗಿ ನಾನು ಸತ್ಯ ಹೇಳಬೇಕು. ಅದರ್ವೈಸ್ ಖಂಡಿತ ಪೂಜಾದೇವಿನ ಬಿಡಿಸೋಕ್ಕಾಗಲ್ಲ, ಈ ಮದುವೆನ ತಡೆಯೋಕ್ಕಾಗಲ್ಲ. ನನ್ನನ್ನು ನೋಡಿದ್ರೆ ಖಂಡಿತ ಭಾಗ್ಯ ಅಂತೂ ಕೆಂಡ ಕಾರ್ತಾರೆ, because ಕಳ್ಳಿ ಅಂತ ಗೊತ್ತಿದೆ, ಏನು ಮಾಡ್ಬೋದು ನನ್ನನ್ನು ನೋಡಿ. ಆದರೂ ಕೂಡ ಪರವಾಗಿಲ್ಲ, ಪೂಜಾದೇವಿಗೋಸ್ಕರ ನಾನು ಹೊಡಿಸ್ಕೊಳ್ಳೋಕ್ಕೂ ರೆಡಿ ಅಂತ ಅಂದ್ಕೊಂಡಿದ್ದೆ. ಸುಂದ್ರಿ ಅವರು ಭಾಗ್ಯ ಒಳಿತುಗೋಸ್ಕರ ಪೂಜಾನ ಸೇವ್ ಮಾಡಬೇಕು ಅನ್ನೋಕ್ಕೋಸ್ಕರ ಫೈನಲಿ ಭಾಗ್ಯ ಮನೆ ಮುಂದೆ ಹೋಗಿ ಬೆಲ್ ಮಾಡ್ತಾರೆ. ಓಪನ್ ಮಾಡಿದ ಭಾಗ್ಯಗೆ ಬೆಗ್ ಶಾಕ್ ಆಗಿದೆ. ಈ ಕಡೆ ಸುಂದ್ರಿನ ನೋಡ್ತಿದ್ದಾಗೆ ಕಳ್ಳಿ ನೀನು, ನೀನು ಯಾಕೆ ಇಲ್ಲಿ ಬಂದಿದ್ಯೋ ಹಾಗೆ ಹೀಗೆ ಅಂತ ಭಾಗ್ಯ ರೆಬಲ್ ಆಗ್ತಿದ್ದಾರೆ. ಅದರ ನಡುವೆ ಈ ಕಡೆ ಸುಂದ್ರಿ, ನಾನು ಒಂದು ವಿಷಯ ಹೇಳಬೇಕು ಅಂತ ಬಂದಿದ್ದೀನಿ, ಪೂಜಾದೇವಿನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳ್ತಿದ್ರೆ ನಿನಗೆ ಗೊತ್ತು ನನ್ನ ತಂಗಿ ಪೂಜಾ ಅಂತ ಕೇಳ್ತಿದ್ದಾರೆ ಈ ಕಡೆ ಭಾಗ್ಯ ಮತ್ತು ಧರ್ಮ ಅಂಕಲ್. ಹೀಗೆ ಏನು ಅನ್ನೋದು ಬೇಡ, ಆದರೆ ಪೂಜಾ ಕಿಡ್ನಾಪ್ ಆಗಿದ್ದಾರೆ, ಪೂಜಾದೇವಿನ ಕಾಪಾಡಬೇಕು, ಆ ಲೊಕೇಶನ್ ನನ್ನ ಹತ್ರ ಇದೆ ಅಂತ ಹೇಳ್ತಿದ್ದಾಗೆ ಭಾಗ್ಯ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಸೇರಿಕೊಂಡು ಸುಂದ್ರಿ ಅವ್ರ ಜೊತೆ ಅದೇ ಲೊಕೇಶನ್ ಹತ್ರ ಹೋಗ್ತಿದ್ದಾರೆ. ಅದರ ನಡುವೆ ಕುಸುಮ ಅವ್ರು ಕೂಡ ಒಂದು ಆಟೋನ ಹತ್ಕೊಂಡು ಮಂಟಪದ ಕಡೆ ಹೋಗ್ತಿದ್ದಾರೆ. ಮಂಟಪದ ಕಡೆ ಹೋಗ್ಬೇಕಿದ್ರೆ ಆಟೋ ಡ್ರೈವರ್ನ ಆದಷ್ಟು ಬೇಗ ಹೊರಡಿ ಹೊರಡಿ ಅಂತ ಹೇಳ್ತಿದ್ದಾರೆ. ಬೇಗ ಹೋಗಿ ಬೇಗ ಹೋಗಿ ಅನ್ನೋ ಒಂದು ಬಿರುಸಿನಲ್ಲಿ ಆಟೋ ಡ್ರೈವರ್ ಆಕ್ಸಿಡೆಂಟ್ ಮಾಡೇ ಬಿಡ್ತಾರೆ. ಫೈನಲಿ ಇಲ್ಲಿ ಅವರ ಆಟೋ ಆಕ್ಸಿಡೆಂಟ್ ಆಗುತ್ತೆ, ಕುಸುಮ ಅವರ ಆಟೋ ಜೊತೆಗೆ ಈ ಕಡೆ ಆಟೋ ಡ್ರೈವರ್ ಅಂತೂ ಆ ಒಂದು ಬೈಕ್ಗೆ ಸವಾರನಿಗೆ ಆಕ್ಸಿಡೆಂಟ್ ಮಾಡಿದ್ದೆ, ಇದಕ್ಕೆಲ್ಲ ನಾನು ಕಾರಣ ಅಲ್ಲ, ಈ ಅಮ್ಮನೇ ಅಷ್ಟೊತ್ತಿಂದ ಬೇಗ ಹೋಗಿ ಹೋಗಿ ಅಂದು ಈ ರೀತಿ ಆಕ್ಸಿಡೆಂಟ್ ಆಗೋಯ್ತು ಅಂತ ಹೇಳಿದ ತಕ್ಷಣ ಈ ಕಡೆ ಕುಸುಮ ಅವ್ರಿಗೆ ಗ್ರಹಚಾರ ತಪ್ಪಿದ್ದಲ್ಲ. ಹಾಗಾದರೆ ಈ ಕಡೆ ಪೊಲೀಸ್ ಸ್ಟೇಷನು ಅದು ಇದು ಅಂದ್ಕೊಂಡಿದ್ದೆ, ಈ ಕಡೆ ಕುಸುಮ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗುತ್ತಾ? ಇದರ ನಡುವೆ ಇಲ್ಲಿ ತಾಂಡವ್ ಮದುವೆ ಕತೆ ಏನಾಗ್ಬೋದು? ಅತ್ತ ಕಡೆ ಭಾಗ್ಯ ಧರ್ಮ ಅಂಕಲ್ ಜೊತೆ ಸುಂದ್ರಿ ಜೊತೆ ಪೂಜಾನ ಕೂಡ ಹಾಕಿರೋ ಜಾಗಕ್ಕೆ ಹೋಗಿದ್ದಾರೆ. ಮಹೇಶ್ ಬರ್ತಿದ್ದಾಗೆ ಈ ಕಡೆ ಶಾಕ್ ಆಗ್ತಾರೆ. ಕೊನೆಗೂ ಸುಂದ್ರಿ ನಿನ್ ಬುದ್ಧಿ ಏನು ಮಾಡ್ದೆ ನೀನು, ಒಬ್ಳೇ ಬರ್ತೀನಿ ದುಡ್ಡು ತಗೊಂಡು ಅಂತ ಹೇಳಿ ಈ ಕೆಲಸ ಮಾಡ್ತಾ ಇದೆಯಾ? ಯಾವುದೇ ಕಾರಣಕ್ಕೂ ಕೂಡ ನನ್ನ ಕೈಗೆ ದುಡ್ಡು ಸೇರೋ ತನಕ ಯಾವುದೇ ಕಾರಣಕ್ಕೂ ಪೂಜಾನ ಬಿಡೋದಿಲ್ಲ ಅಂತ ಮಹೇಶ್ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಅನುಮಾನ ಬರೋದು, ಶ್ರೇಷ್ಠ ಯಾಕೆ ಪೂಜಾನ ಲಾಕ್ ಮಾಡಿದ್ಲು, ಯಾಕೆ, ಅದರಿಂದ ಇರೋ ರೀಸನ್ ಏನು? ಫೈನಲಿ ಭಾಗ್ಯಗೂ ಕೂಡ ತಾಂಡವ್ ಮದುವೆ ಸತ್ಯ ಗೊತ್ತಾಗತ್ತಾ, ಏನಾಗತ್ತಾ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ.